ಶ್ರೀ ಭೈರೋಬ ಮಿಲ್ಕ್ ಡೈರಿ. ನಮ್ಮಲ್ಲಿ ಎಲ್ಲಾ ತರಹದ ಡೈರಿ ಉತ್ಪನ್ನಗಳು ಲಭ್ಯವಿವೆ. ಮದುವೆ ಹಾಗೂ ಇನ್ನಿತರೆ ಸಮಾರಂಭಗಳಿಗೆ ಆರ್ಡರ್ಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ತುಂಬಾ ರುಚಿಕರವಾದ ತಾಜಾ ಹಾಲು, ಮೊಸರು, ತುಪ್ಪ, ಪನ್ನೀರ್ ಸೇರಿದಂತೆ ಎಲ್ಲಾ ಪದಾರ್ಥಗಳು ಲಭ್ಯವಿವೆ. ಸ್ಥಳ: ಸುಖ್ ಶಾಂತಿ ನಗರ, ಆಶಾಪುರ್ ರೋಡ್, ರಾಯಚೂರ್. Mobile number 9035061741, 9353647408. ಅವರಿಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಸಿದ್ಧಲಿಂಗ ಸ್ವಾಮಿಗಳು, ಕೊಡಂಗಲ್ ಚೌಕಿಮಠ, ಚಿಕ್ಕಸುಗೂರು ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು, ಕಿಲ್ಲೆ ಬೃಹನ್ಮಠ, ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೋಮವಾರಪೇಟೆ ಹಿರೇಮಠ ಇವರು ವಹಿಸಲಿದ್ದಾರೆ. ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು ಕೃತಿ ಬಿಡುಗಡೆ ಮಾಡಲಿದ್ದಾರೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಅಮರೇಶ್ ಯಾತಗಲ್ ಕೃತಿ ಪರಿಚಯ ಮಾಡಿಕೊಡಲಿದ್ದಾರೆ. ಅಧ್ಯಕ್ಷತೆಯನ್ನು ಅಭಿನಂದನಾ ಸಮಾರಂಭದ ಸ್ವಾಗತ ಸಮಿತಿ ಅಧ್ಯಕ್ಷ ಬೆಲ್ಲಂ ನರಸರೆಡ್ಡಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದ Kumar Nayak, Doctor Shivaraj Patil, A Vasanth Kumar, MS Patil, Parasaman Sukhani, N Shankarappa, Syed Yasin ಭಾಗವಹಿಸಲಿದ್ದಾರೆ ಎಂದರು.
ಬಹಳ ಸರಳ ರೀತಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅವರು ಈ ಸನ್ಮಾನ್ಯ ಎ.ಪಾಪಾರೆಡ್ಡಿ ಅವರು ನಡೆದು ಬಂದ ದಾರಿ, ಅವರೊಬ್ಬ ರೈತನ ಮಗನಾಗಿ ಯಾವ ಮಟ್ಟಕ್ಕೆ ಒಬ್ಬ ಕ್ರೀಡಾಪಟುವಾಗಿ ಪ್ರಾರಂಭದಲ್ಲಿ, ಆಮೇಲೆ ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಮಾಡಿದ ಸಾಧನೆ ಬಹಳ ತುಂಬ ದೊಡ್ಡ ಸಾಧನೆಯನ್ನು ಮಾಡಿದರು. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು ಆ ಒಂದು ಸಾಧನೆಯ ನೆನಪುಗಳನ್ನು ಮೆಲುಕು ಹಾಕಿಕೊಳ್ತಾ ಅವರ ಸಹಪಾಠಿಗಳು, ಅವರ ಜೊತೆಗೆ ಯಾರ್ಯಾರು ಬೆಳೆದು ಬಂದೀವಿ, ದೊಡ್ಡವರು ಇರ್ಬೋದು, ಸಣ್ಣವರು, ಹಿರಿಯರು ಇರ್ಬೋದು, ಎಲ್ಲ ರಾಜಕೀಯ ಪಕ್ಷಗಳ ಬೇರೆ ಬೇರೆ ಪಕ್ಷದವರೆಲ್ಲರೂ ಕೂಡ ಅವರನ್ನ ರಾಯಚೂರಿನ ಒಬ್ಬ ಯಜಮಾನ ಅಂತ ಏನು ಹೇಳ್ತೀವಿ, ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ತೊಂದರೆ ಯಾವುದೇ ಇದರಲ್ಲಿ ಬಂದಾಗ ಶಾಂತಿಯ ದೂತ ಅಂತಂದರೆ ಎರಡನೇ ಮಾತಿಲ್ಲ. ಆ ರೀತಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ರಾಯಚೂರಿನ ಇವತ್ತು ಶಾಂತಿಪೂರ್ಣವಾಗಿರ್ಬೇಕಾದ್ರೆ ಅನೇಕ ನಾಯಕರಿದ್ದಾರೆ. ಆ ಬಹು ನಾಯಕರ ಜೊತೆಗೆ ಇವರೆಲ್ಲ ಪ್ರಮುಖವಾದಂಥ ನಾಯಕರು ಬೋಸರಾಜ್ ಸಾಹೇಬರಿದ್ದಾರೆ, ಬಾಬು ಇದ್ದಾರೆ, ಆಂಜನೇಯನವರಿದ್ದರು, ಇವತ್ತು ಅವರಿಲ್ಲ. ಇನ್ನು ಅನೇಕ ನಾಯಕರು ನಮ್ಮಲ್ಲಿ MS Patil ಇದ್ದಾರೆ. ಇವರೆಲ್ಲರ ಒಂದೆಲ್ಲರನ್ನ ಒಟ್ಟುಗೂಡಿಸಿಕೊಂಡು ಇವತ್ತೆಲ್ಲ ಸಮಾಜಗಳನ್ನು ಒಟ್ಟುಗೂಡಿಸಿಕೊಂಡು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಏನು ನಾವು ಮರ್ತು ಹೋಗಿದ್ದೀವಿ. ಆ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಭಾರತದ ಹಿನ್ನೆಲೆ ಗ್ರಾಮೀಣ ಭಾಗದ ಕಾರ್ಯಕ್ರಮ ಪುನರ್ಜೀವನ ಕೊಟ್ಟು ಬಹಳ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಿರ್ವಹಿಸುವ ನಾವು ಬೇಕು, ಅವರಿಗೊಂದು ಹೆಚ್ಚಿನ ಪ್ರೋತ್ಸಾಹ ಸಿಗಬೇಕು. ಅವರು ಮಾಡಿದಂಥ ಕೆಲಸಗಳು ಈಗಿನ ಪೀಳಿಗೆಗೆ ಒಂದು ಮಾದರಿಯಾಗಬೇಕು, ಅವರಿಗೆಲ್ಲ ಗೊತ್ತಾಗಬೇಕು. ಅವರು ಇದೆಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ಳೋಕೆ ಇಷ್ಟ ಇದ್ದಿಲ್ಲ.
ಆಡಂಬರ ಇಲ್ಲ. ಇವೆಲ್ಲ ಮಾಡೋದ್ರಿಂದ ಬೇರೆಯವ್ರಿಗೆ ಪರಿಚಯ ಆಗುತ್ತೆ, ಬೇರೆಯವರು ಕೂಡ ಇದೊಂದು ಮಾದರಿ ಅಂತ ತಿಳ್ಕೊಂಡು ಮುಂದೆ ಬರೋಕ್ಕೆ ಯುವಕರಿಗೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾದಂಥ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಎ.ಪಿ. ಪಾಪರೆಡ್ಡಿ ಅವರ ಉಪಸ್ಥಿತಿಯಲ್ಲಿ ಈ ಒಂದೆಲ್ಲ ಕಾರ್ಯಕ್ರಮದ ಅಧ್ಯಕ್ಷರನ್ನ ಮುನ್ನೂರು ಕಾಪು ಸಮಾಜದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬೆಲ್ಲಂ ನರಸರೆಡ್ಡಿ ಅವರು ವಹಿಸಿದ್ದಾರೆ. ಈ ಒಂದೆಲ್ಲ ಕಾರ್ಯಕ್ರಮಕ್ಕೆ ಪ್ರಮುಖರಾದಂಥ ಮುಖ್ಯ ಅತಿಥಿಗಳಾಗಿ ರಾಯಚೂರಿನ ಸಂಸದರಾದಂಥ ಶ್ರೀ ಕುಮಾರ್ ನಾಯಕರವರು ಮತ್ತು ರಾಯಚೂರಿನ ಶಾಸಕರಾದ ಶ್ರೀ ಶಿವರಾಜ್ ಪಾಟೀಲರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಎ ವಸಂತ್ ಕುಮಾರ್ರವರು ಹಾಗೂ ಮಾಜಿ ಸಚಿವರಾದಂಥ ಶ್ರೀ ಸನ್ಮಾನ್ಯ MS ಪಾಟೀಲ್ರವರು ಮತ್ತು ಮಾಜಿ ನಗರಸಭೆ ಅಧ್ಯಕ್ಷರು ಮತ್ತು TSSನ ಅಧ್ಯಕ್ಷರಾದಂಥ ಶ್ರೀ ಪಾರಸ್ಕುಲ್ ತುಕಾಣಿಯವರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀ ಎನ್ ಶಂಕರಪ್ಪನವರು, ಮಾಜಿ ಶಾಸಕರಾದ ರಾಯಚೂರಿನ ಶ್ರೀ ಸೈಯದ್ ಯಾಸೀನ್ರವರು ಮುಖ್ಯ ಅತಿಥಿಗಳಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದರ ಜೊತೆಗೆ ಇನ್ನೂ ಅನೇಕ ಕ್ಷೇತ್ರದಿಂದ ಬಂದಂಥ ಅತಿಥಿಗಳು ಕೂಡ ಇದ್ದಾರೆ. ಮೊದಲನೇದಾಗಿ ಮಾಜಿ ನಗರಸಭೆ ಅಧ್ಯಕ್ಷರಾದ ಶ್ರೀ ಎ ಮಾರ್ಯಪ್ಪ ವಕೀಲರು, AM ಸಂಸ್ಥೆ ಅಧ್ಯಕ್ಷರು ಶ್ರೀ ಗದಾರ್ ಘಟನಪ್ಪನವರು, TMCM ಅಧ್ಯಕ್ಷರಾದ ಕೇಂದ್ರ ಪತಂಗಿಯವರು, ಮಾಜಿ APM ಅಧ್ಯಕ್ಷರು ಕೆ ಶಾಂತಪ್ಪನವರು, ಸಾಹಿತಿಗಳು ಮತ್ತು ಶ್ರೀಡಂ ಕಲಬುರಗಿಯವರ ಶ್ರೀ ಮಹಿಪಾಲ್ ರೆಡ್ಡಿ ಮುನ್ನೂರವರು, ಮಾಜಿ ಸದಸ್ಯರಾದ ಶ್ರೀ ಶಿವಮೂರ್ತಿಯವರು, ಶ್ರೀ ಜಯಣ್ಣನವರು, ಮತ್ತು ಉದ್ಯಮಿಗಳಾದ ಶ್ರೀ ಅನ್ವರ್ ಶೇಟ್ರವರು, KPSC ಮಾಜಿ ಸದಸ್ಯರಾದಂಥ ಶ್ರೀಕಾಂತ್ ವಕೀಲರವರು, ಪುರಸಭೆ ಲಿಂಗಸೂರು ಅಧ್ಯಕ್ಷರಾದಂಥ ಬಾಬುರೆಡ್ಡಿಯವರು, ಮುನ್ನೂರು ಕಾಪು ಸಮಾಜದ ಗೌರವಾಧ್ಯಕ್ಷರಾದ ಶ್ರೀ ಉಪ್ಪೂರು ಕೃಷ್ಣಮೂರ್ತಿಯವರು, ಮುನ್ನೂರು ಕಾಪು ಸಮಾಜದ ಗದ್ವಾಲ್ನ ಅಧ್ಯಕ್ಷರಾದಂಥ ವೇಣುಗೋಪಾಲ್ರವರು, ಮುನ್ನೂರು ಕಾಪು ಸಮಾಜ ಕಲಬುರಗಿ ಜಿಲ್ಲಾದ ವಾಸುದೇವ ಪಾಟೀಲ್ರವರು, ಆರ್ಯವೈಶ್ಯ ಸಮಾಜದ ಹಿರಿಯರು ಮತ್ತು ರೈಸ್ ಮಿಲ್ ಓನರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ಪುರುಷೋತ್ತಮರವರು ಸಾವಿತ್ರಿ, ಸಮಾಜದ ಅಧ್ಯಕ್ಷ ನಾನು, ಗೌರವ ಅಧ್ಯಕ್ಷರು ನಾನು, ನನ್ನ ಹೆಸರು ಅರಿವು ನಾರಾಯಣಗೌಡ, ಮತ್ತು JDS ಅಧ್ಯಕ್ಷ ವಿರೂಪಾಕ್ಷಿಯವರು, ಮಾನ್ಯ ಮಾಜಿ ನಗರ ಅಭಿವೃದ್ಧಿ ಅಧ್ಯಕ್ಷರು ಕೆ ಬಸವಂತಪ್ಪನವರು.
ಪತ್ರಿಕಾಗೋಷ್ಠಿಯಲ್ಲಿ ಸಾವಿತ್ರಿ ಪುರುಷೋತ್ತಮ, RK Amaresh, Girish Kanakaveedu, Bellam Narasareddy ಸೇರಿದಂತೆ ಇತರರಿದ್ದರು.